G K ಪ್ರಶ್ನೋತ್ತರಗಳು. ಮೊದಲನೇ ಪ್ರಶ್ನೆ, ಭಾರತದ ದಕ್ಷಿಣ ತುದಿ ಯಾವುದು? Option A Indira Point, option B Indira Col, option C Guwar Mott, option D Kibithu. ಸರಿಯಾದ ಉತ್ತರ ಇಂದಿರಾ ಪಾಯಿಂಟ್. ಇವೆಲ್ಲವೂ ಭಾರತದ ತುದಿಗಳು. ಎರಡನೇ ಪ್ರಶ್ನೆ, ಅತಿ ಕಡಿಮೆ ಸಮಯದಲ್ಲಿ ಸೂರ್ಯನನ್ನು ಸುತ್ತುವ ಗ್ರಹ ಯಾವುದು? ಸೂರ್ಯನನ್ನು ಸುತ್ತಲು ಅತಿ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುವಂತಹ ಗ್ರಹ ಯಾವುದು? ಸರಿಯಾದ ಉತ್ತರ ಬುಧ ಗ್ರಹ. ಬುಧ ಗ್ರಹ ಹತ್ತಿರವಿರೋದ್ರಿಂದ ಅದು ಸೂರ್ಯನನ್ನು ಸುತ್ತಲು ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಮೂರನೇ ಪ್ರಶ್ನೆ, ಅಂಗಾರಕ ಅಥವಾ ಕೆಂಪು ಗ್ರಹವನ್ನು ಯಾವುದನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಮಂಗಳ ಗ್ರಹ. ಮಂಗಳ ಗ್ರಹವನ್ನು ಕೆಂಪು ಗ್ರಹ, ಅಂಗಾರಕ ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಯಾವ ಗ್ರಹವು ವಾರ್ಷಿಕ ಚಲನೆಗಿಂತ ದೈನಂದಿನ ಚಲನೆಗೆ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ? ವಾರ್ಷಿಕ ಚಲನೆಗಿಂತ ದೈನಂದಿನ ಚಲನೆಗೆ ಹೆಚ್ಚು ಸಮಯ ತೆಗೆದುಕೊಳ್ಳುವಂತಹ ಗ್ರಹ? ಸರಿಯಾದ ಉತ್ತರ ಶುಕ್ರ ಗ್ರಹ. ಇದು ತನ್ನನ್ನು ತಾನೇ ಸುತ್ತಲೂ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಯಾವ ಗ್ರಹವು ಸೂರ್ಯನನ್ನು ಒಂದು ಬಾರಿ ಸುತ್ತಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುತ್ತದೆ? ಸೂರ್ಯನನ್ನು ಒಂದು ಬಾರಿ ಸುತ್ತಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುವಂತಹ ಗ್ರಹ ಯಾವುದು? ಆಪ್ಷನ್ ಎ ಶುಕ್ರ, ಬಿ ಬುಧ, C Neptune, D ಗುರು. ಸರಿಯಾದದ್ದು ಆಪ್ಷನ್ ಸಿ ನೆಪ್ಚೂನ್. ಐದನೇ ಪ್ರಶ್ನೆ, ನೀಲಿ ಹಸಿರು ಬಣ್ಣದ ಗ್ರಹ ಯಾವುದು? Option A Budha, option B Guru, option C Neptune, option D Uranus. ಸರಿಯಾದ ಉತ್ತರ ಯಾವ ಗ್ರಹವನ್ನು ನೀಲಿ ಹಸಿರು ಬಣ್ಣದ ಗ್ರಹ ಅಂತ ಕರಿತೀವಿ? ಯುರೇನಸ್. ಸರಿಯಾದ ಉತ್ತರ ಯುರೇನಸ್ ಅನ್ನು ಹಸಿರು ನೀಲಿ ಹಸಿರು ಬಣ್ಣದ ಗ್ರಹ ಎಂದು ಕರಿತೀವಿ. ಆರನೇ ಪ್ರಶ್ನೆ, ಒಂದು ದಿನ ಒಂದು ವರ್ಷಕ್ಕಿಂತ ಹೆಚ್ಚು ಅವಧಿಯುಳ್ಳ ಗ್ರಹ ಯಾವುದು? ಒಂದು ದಿನ ಅಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚಾಗಿರುತ್ತೆ, ಅಂತಹ ಗ್ರಹ ಯಾವುದು? ಸರಿಯಾದ ಉತ್ತರ option A Budha, option B Guru, option C Nep Neptune, option D Shukra. ಸರಿಯಾದ ಉತ್ತರ ಶುಕ್ರ.
ಏಳನೇ ಪ್ರಶ್ನೆ, ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುವ ಧೂಮಕೇತು ಯಾವುದು? ಯಾವ ಧೂಮಕೇತು ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸುತ್ತದೆ? ಆಪ್ಷನ್ ಎ ಹ್ಯಾಲಿ ಧೂಮಕೇತು, option B Neowise, option C Hale Bopp comet, option D ದೇವಾಲಯ ಒನ್. ಸರಿಯಾದ ಉತ್ತರ ಹ್ಯಾಲಿ ಧೂಮಕೇತು. ಇದು ಎಪ್ಪತ್ತಾರು ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತೆ. ಎಂಟನೇ ಪ್ರಶ್ನೆ, ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? ಭೂಮಿಯ ನೈಸರ್ಗಿಕ ಉಪಗ್ರಹ ಯಾವುದು? Option A Aryabhata, B Chandra, C Kepler, D Polar. ಸರಿಯಾದ ಉತ್ತರ ಚಂದ್ರ. ಒಂಬತ್ತನೇ ಪ್ರಶ್ನೆ, ಸೌರವ್ಯೂಹದ ಗ್ರಹಗಳ ಸರಿಯಾದ ಅನುಕ್ರಮ ಗುರುತಿಸಿ. ಸೌರವ್ಯೂಹದಲ್ಲಿ ಸೂರ್ಯನಿಂದ ಅದ ಇರುವಂತಹ ಸರಿಯಾದ ಅನುಕ್ರಮವನ್ನು ಇಲ್ಲಿ ನಾವು ಗುರುತಿಸಬೇಕು. ಆಪ್ಷನ್ಗಳನ್ನು ನೀವು ನೋಡಿ, ಯಾವುದು ಸರಿಯಾದ ಉತ್ತರ? ಸರಿಯಾದ ಉತ್ತರ ಆಪ್ಷನ್ ಬಿ ಬುಧ, ಶುಕ್ರ, ಭೂಮಿ, ಮಂಗಳ, ಗುರು, ಶನಿ, ಯುರೇನಸ್, ನೆಪ್ಚೂನ್. ಈ ಕ್ರಮದಲ್ಲಿ ಈ ಗ್ರಹಗಳು ಇದೆ. ಹತ್ತನೇ ಪ್ರಶ್ನೆ, ಕ್ಷುದ್ರ ಗ್ರಹಗಳು ಎಲ್ಲಿ ಕಂಡುಬರುತ್ತವೆ? ಕ್ಷುದ್ರ ಗ್ರಹಗಳು ಎಲ್ಲಿ ಕಂಡುಬರುತ್ತವೆ? ಆಪ್ಷನ್ ಎ ಮಂಗಳ ಮತ್ತು ಗುರು ಕಕ್ಷೆಯಲ್ಲಿ, ಬಿ ಶನಿ ಮತ್ತು ಗುರು ಕಕ್ಷೆಯಲ್ಲಿ ಕಕ್ಷೆಗಳ ನಡುವೆ, ಭೂಮಿ ಮತ್ತು ಶುಕ್ರ ಕಕ್ಷೆಗಳ ನಡುವೆ, ಶನಿ ಮತ್ತು ಯುರೇನಸ್ ಕಕ್ಷೆಗಳ ನಡುವೆ. ಯಾವ ಎರಡು ಗ್ರಹಗಳ ನಡುವೆ ಈ ಕ್ಷುದ್ರ ಗ್ರಹ ಕಂಡುಬರುತ್ತದೆ? ಸರಿಯಾದ ಉತ್ತರ ಮಂಗಳ ಮತ್ತು ಗುರು ಕಕ್ಷೆಗಳ ನಡುವೆ ಈ ಕ್ಷುದ್ರ ಗ್ರಹಗಳು ಕಂಡುಬರುತ್ತವೆ. ಇಲ್ಲಿಗೆ ಈ ಹತ್ತು ಪ್ರಶ್ನೆಗಳು ಮುಗೀತು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.